ಸೊ ನಮಸ್ಕಾರ ವೀಕ್ಷಕರೇ, ನಾನು ಅಭಿಷೇಕ್ ಆ್ಯಂಡ್ ನೀವು ನೋಡ್ತಾ ಇದ್ದೀರಾ IBW 2023. And ಇಲ್ಲಿ ನೀವು ನೋಡ್ತಿರೋದಷ್ಟು ಕ್ಲಾಸಿಕ್ ಮೋಟರ್ ಸೈಕಲ್ಸು. ಸೊ ನನಗೆ ಇವು ಎಲ್ಲ ಒಂದು ಸ್ಟಾಲಲ್ಲಿ ನೋಡಿದಾಗ, ಇಲ್ಲಿದ್ದಂಥ ಎಲ್ಲ ಬೈಕಲ್ಲಿ ನೋಡಿದಾಗ ತುಂಬ I catch ಆಗಿ ಅನಿಸಿರುವಂಥ ಒಂದು ಸ್ಟಾಲ್ ಅಂದರೆ ಇದು. ಸೊ ಇದು ಒಂದು ಸ್ಟಾಲ್ ಅಂತ ಹೇಳೋಕ್ಕಾಗಲ್ಲ, ಇದು ಒಬ್ಬರ ಕಲೆಕ್ಷನ್ ಇದು. ಸೊ ಅಲ್ಲಿ ಬರ್ದಿರಲ್ಲ ಅನಿಲ್ ಅಂತ, ಸೊ ಅನಿಲ್ ಅವರ ಕಲೆಕ್ಷನ್ ಇದು. ಸೊ ಅವ್ರು ಇಲ್ಲೇ ಎಲ್ಲೋ ಇದ್ರು ಆ್ಯಂಡ್ ಅವ್ರ ಹತ್ರ ಮಾತಾಡ್ಸೋಣ ಅಂದರೆ ಅವರು ಈಗ ಕಾಣ್ತಾ ಇಲ್ಲ. ಓಕೆ, ಸೊ ಇನ್ನು ಈಗ ಈ ಒಂದು ಸ್ಟಾಲ್ ಬಗ್ಗೆ ನೋಡೋಣ. ಸೊ ಇದರಲ್ಲಿ ನಮಗೆ ಫಸ್ಟ್ ಸಿಗುವಂಥ ಬೈಕ್ ಯಾವುದಂದ್ರೆ ಹೋಂಡಾದು 4 ಅನ್ನೋಂಥ ಒಂದು 4 ಸಿಲಿಂಡರ್ ಇರುವಂಥ ಹಳೆಯ ಬೈಕ್, ಸೂಪರ್ ಸ್ಪೋರ್ಟ್ ಬೈಕ್ ಇದು. ಸೊ ಇನ್ಲೈನ್ 4 ನಿಮಗೆ ಇಂಜಿನ್ ಸಿಗುತ್ತೆ ಆ್ಯಂಡ್ ಇದರ ಸೌಂಡ್ ಅಂತೂ ಬೇರೆ ಲೆವೆಲಲ್ಲಿದೆ. ಇವಾಗಿನ ಕಾಲದಲ್ಲಿ ಏನು ಸೂಪರ್ ಬೈಕ್ಸ್ ಎಲ್ಲ ಸೌಂಡ್ ಮಾಡುತ್ತಲ್ಲ, ಸೊ ಆ ರೀತಿಯ ಒಂದು ಸೌಂಡನ್ನು ನಿಮಗೆ ಈ ಒಂದು ಬೈಕ್ ಕೊಡುತ್ತೆ. ಸೊ ಇದರ ಸೌಂಡ್ ನಮಗೆ ತೋರಿಸ್ತೀನಿ. ಸೊ ಇನ್ನು ಇದರ ಡಿಸೈನ್ ಬಗ್ಗೆ ಹೇಳ್ಬೇಕಾದ್ರೆ ನಿಮಗೆ ಅವಾಗಿನ ಕಾಲದಲ್ಲಿ ನೀವು ನೋಡ್ಬೋದು. ಸೊ ಆಲ್ಮೋಸ್ಟ್ ಎಲ್ಲಾನು ಇದೇ ರೀತಿಯಾದಂಥ ಡಿಸೈನ್ ಇದ್ದಂತಹ ಒಂದು ಬೈಕ್ಗಳು ನಮಗೆ ಅಲ್ಲಿ ಸಿಗ್ತಾ ಇದ್ದಿದ್ದು. ಆ್ಯಂಡ್ ಇದು ಕೂಡ ಅದಕ್ಕೇನು ಹೊರತಾಗಿಲ್ಲ. ಸೊ ಸ್ಟಾರ್ಟಿಂಗ್ ಬಂದಾಗ ಇದ್ದಂತಹ ಆ ಒಂದು ಡಿಸೈನ್ ಎಲಿಮೆಂಟ್ಸ್ ಇದು ಹೊಂದಿದೆ. ಆ್ಯಂಡ್ ಇದು ನಾವೇನು ಹೇಳ್ತೀವಿ, ಹೀರೋ ಹೋಂಡಾ CT 100 ಅನ್ನೋಂಥ ಬೈಕ್ ಎಲ್ಲ ಏನಿದೆ ಅದನ್ನ ತುಂಬಾ ರಿಸೆಂಬಲ್ ಆಗಿ ಕಾಣುತ್ತೆ. ಅಂದ್ರೆ ಹೀರೋ ಹೋಂಡಾ ಎರಡು ಒಟ್ಟಾಗಿ ಬರ್ತಿದ್ದಂಥ ಟೈಮಲ್ಲಿ ಸೊ ಆ ರೀತಿ ಸೇಮ್ ಡಿಸೈನ್ ಎಲಿಮೆಂಟ್ ತಂದಿರಬಹುದು. ಬಟ್ ಅದು ಸಿಂಗಲ್ ಸಿಲಿಂಡರ್ ಆ್ಯಂಡ್ ಇದು 4 ಸಿಲಿಂಡರ್. ಆ್ಯಂಡ್ ಹಾಗೆ ನಮಗೆ ನೆಕ್ಸ್ಟ್ ಸಿಗುವಂತ ಒಂದು ಬೈಕ್ ರೋಡಲ್ಲಿ ರಾಜನ್ ತರ ಮೆರೆದಿದ್ದಂತಹ ಒಂದು ಬೈಕ್ ಇದು. ಸೊ ಇದು ಬೇರೆ ಯಾವುದು ಅಲ್ಲ, ಯಮಹಾದವರ ರಾಜ್ದೂತ್ 350 ಅನ್ನೋಂಥ ಒಂದು ಬೈಕ್ ಇದು. ಸೊ ಅಲ್ಲಿ ಟಾರ್ಕ್ ಇಂಡಕ್ಷನ್ ಅಂತ ಕೊಟ್ಟಿದ್ದಾರೆ, ಆ ಒಂದು ಟ್ಯಾಗ್ ಲೈನ್ ಕೊಟ್ಟಿದ್ದಾರೆ. ಈ ಒಂದು ಬೈಕ್ ಬಗ್ಗೆ ನಾನು ಹೇಳಲೇಬೇಕು. ಯಮಹಾದವರು ಇಂಡಿಯಾದಲ್ಲಿ ಫಸ್ಟ್ ಬೈಕ್ ನ ಬಿಡಬೇಕು ಅಂತ ಏನು ಮನ್ಸು ಮಾಡಿದಾಗ ಎಸ್ಕೋಟ್ ಅನ್ನೋ ಒಂದು ಕಂಪ್ನಿ ಜೊತೆ ಸೇರಿ ಫಸ್ಟ್ಗೆ ಈ ಒಂದು ಬೈಕ್ ನ ಬಿಡ್ತಾರೆ. ರಾಜ್ದೂತ್ನ 350 ಅನ್ನೋ ಒಂದು ಬೈಕ್ ನ ಬಿಡ್ತಾರೆ. ಸೊ ಇದು ಆ ಒಂದು ಬೈಕ್. ಸೊ ಇದನ್ನ ನೋಡಿದ್ರೆ ನಮಗೆ ಬೇರೆ ಯಾವ ಬೈಕ್ ನೆನಪಾಗುತ್ತೆ ಅಂದ್ರೆ ನಮಗೆ Yamaha RX 100 ಏನಿದೆ ಆ ಬೈಕ್ ನೆನಪಾಗುತ್ತೆ. ಸೊ ಈ ಒಂದು ಬೈಕ್ನ ನಾವು ತುಂಬಾ ಜನ ರೋಡಲ್ಲಿ ನೋಡಿರೋದು ಕಮ್ಮಿ, RX ತುಂಬಾ ನೋಡಿದ್ವಿ. ಸೊ ಹಾಗಾಗಿ ನಮಗೆ RX may be RX ಇದರ ಕಾಪಿ ಅಂತ ನಮಗೆ ಅಷ್ಟೊಂದು ಗೊತ್ತಿರಲ್ಲ. ಇದು ಇದರ ಒಂದು 135 cc Yamaha RX 135 cc ನೀವು ನೋಡಿದಿರಿ. ಸೊ ಆಲ್ಮೋಸ್ಟ್ ಎಲ್ಲಾನು ಕೂಡ ಸೇಮ್ ಡಿಸೈನ್ ಲ್ಯಾಂಗ್ವೇಜ್ನ ಹೊಂದಿರುವಂಥ ಒಂದು ಬೈಕ್. ಆ್ಯಂಡ್ ನಮಗೆ ಮುಂದ್ಗಡೆ ಇದು ಕಾಣೋದು ಆ ಒಂದು ಕ್ರ್ಯಾಶ್ ಗಾರ್ಡ್. ಆ ಕ್ರ್ಯಾಶ್ ಗಾರ್ಡ್ ಈ ಬೈಕಿಗೆ ಬೇರೆ ಲುಕ್ ಕೊಡೋದು ಮಾತ್ರ ಅಲ್ಲದೆ ಈ ಬೈಕ್ ಏನಾದರೂ ಬಿದ್ದಾಗ ತುಂಬಾ ಚೆನ್ನಾಗಿ ನಮಗೆ ಅದರನ್ನ ಪ್ರೊಟೆಕ್ಟ್ ಮಾಡುತ್ತೆ. ಸೊ ಸ್ಕ್ರಾಚಸ್ ಆಗಲಿ ಬೇರೆ ಹಾನಿಗಳಾಗದಿರೋದು ಪ್ರೊಟೆಕ್ಟ್ ಮಾಡುತ್ತೆ. ಅಂಡ್ ನಮಗೆ ನೆಕ್ಸ್ಟ್ ಇರುವಂಥ ಬೈಕ್ BSA ಅವರ ಸೂಪರ್ ರಾಕೆಟ್ ಅನ್ನೋ ಒಂದು ಬೈಕ್ ಇದು. ಸೊ ಇದು ಕೂಡ ಟ್ವಿನ್ ಸಿಲಿಂಡರ್. ಆ್ಯಂಡ್ ನಿಮಗೆ ಇದ್ರಲ್ಲಿ ನೋಡ್ಬೋದು, ಇದರ ಡಿಸೈನ್ನ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ. ನಾನು ಯಾವಾಗ ಹೇಳಿದ್ನಲ್ಲ, ಆಲ್ಮೋಸ್ಟ್ ಅವಾಗಿನ ಕಾಲದಲ್ಲಿ ರೆಟ್ರೋ ಲುಕ್ ಇದ್ದಂಥ ಎಲ್ಲ ಬೈಕ್ ಕೂಡ ಸೇಮ್ ಡಿಸೈನ್ ಎಲಿಮೆಂಟ್ನ ಹೊಂದಿರುತ್ತೆ. ಸೊ ರೌಂಡ್ ಶೇಪ್ ಹೆಡ್ಲೈಟ್ ಆಗಿರ್ಬೋದು ಅಂಡ್ ರೌಂಡ್ ಶೇಪ್ ಇಂಡಿಕೇಟರ್ಸ್ ಆಗಿರ್ಬೋದು. ಸೊ ಇದೆಲ್ಲ ಆಲ್ಮೋಸ್ಟ್ ಎಲ್ಲ ಕೂಡ ರಿಸೆಂಬಲ್ ಆಗಿದೆ, ಅಂದ್ರೆ ಒಂದೇ ತರ ನಮಗೆ ಕಾಣಿಸುತ್ತೆ. ಬಟ್ ಕೆಲವೊಂದು ಡಿಸೈನ್ ಎಲಿಮೆಂಟ್ಸ್ ಅದನ್ನ ಬೇರೆ ಮಾಡುತ್ತೆ. ನೆಕ್ಸ್ಟ್ ಸಿಗುವಂಥದ್ದು Honda ಈ ಒಂದು ತುಂಬಾ ಪೆಪ್ಪಿ ಆಗಿರುವಂತ ಒಂದು ಬೈಕ್. ಬಟ್ ಇದು ತುಂಬಾ ಪವರ್ಫುಲ್ ಆಗಿರುವಂತ ಬೈಕ್ ಇದು. ಟ್ವಿನ್ ಸಿಲಿಂಡರ್ನ ಈ ಒಂದು ಬೈಕ್ ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ. ಅಂಡ್ ನಮಗೆ ಲಾಸ್ಟ್ ನಮಗೆ ಸಿಗುವಂಥದ್ದು ತುಂಬಾ ಒಂಥರ ಯೂನಿಕ್ ಆಗಿರುವಂತ ಒಂದು ಲ್ಯಾಂಬ್ರೆಟಾ 150 DN ಅಂತ ಒಂದು ಸ್ಕೂಟರ್ ಇದು.
Very warm welcome to all the lovely people present here.
so ನೀವಿಲ್ಲಿ ನೋಡ್ಬೋದು ಯಾವ ರೀತಿ ಇದೆ ಅಂತ.
This is your MC for today and tomorrow the IBW 2023
and ಅವಾಗಿನ ಕಾಲದಲ್ಲಿ ಹಳೆ ಹಳೆ ಫಿಲ್ಮ್ಗಳಲ್ಲಿ ಈ ಬೈಕ್ಗಳಲ್ಲಿ ಓಡಾಡೋದು, ಹೀರೋ ಈ ಬೈಕಲ್ಲಿ ಓಡಾಡೋದು, ಹೀರೋನಲ್ಲಿ ಕೂತ್ಕೊಳ್ಳೋದು, so ಇದನ್ನೆಲ್ಲ ನಾವು ನೋಡಿದೀವಿ.
Have lots of fun games and activities and where you can stand a chance to win lots of exciting brought to you by.
so ನಿಮಗೆ ಈ ಒಂದು ಬೈಕ್ಸ್ ಬಗ್ಗೆ ಅನಿಸುತ್ತೆ ಅಂತ comment ಮಾಡಿ. and ಮತ್ತೊಂದು ವಿಡಿಯೋ ಮತ್ತೆ ಸಿಗೋಣ.
So do join me here, and we are also getting
It's Abhishek Mohan signing off. Stay safe and ride safe.